Hi friends, good morning, welcome back to my YouTube channel Vinu Halli life kotenadu chitraduga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ವಾಮಿಯವ್ರು ಬಂದುಬಿಟ್ಟು ಇವತ್ತು ಮಂಡಕ್ಕಿ ಒಗ್ಗರಣೆ ತಂದಿದ್ರು ಪ್ರಸಾದ. ವೇದು ಪಾಪು ನೋಡಿದ್ರಲ್ಲ, ಹಂಗೆ 3 ಗಂಟೆಗೆಲ್ಲ ಎದ್ಬಿಡ್ತಾನೆ. ಎದ್ಬಿಟ್ಟು ಬಿಸ್ಕೆಟು ಮತ್ತು ನೀರು ಹತ್ಕೊಂಡು ತಿಂದ್ಬಿಟ್ಟು ಮಲ್ಕೊಂತಾನೆ. ಬೆಳಗ್ಗೆ ಸ್ಟಾರ್ಟಿಂಗ್ ಏನು ತೋರಿಸ್ತೆ ಅದು ಇದು ನೋಡ್ರಿ. ಇವಾಗ 8 ಗಂಟೆಗೆ ಎದ್ದಿದ್ದಾನೆ. ಎಲ್ರದ್ದು ಬಾಗಿಲು ಪೂಜೆ ಎಲ್ಲ ಆಗಿದೆ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದಾನೆ. ಈ ಥರ ಹಾಲು ಕುಡಿದ್ಬಿಟ್ಟು ಆಮೇಲೆ ಆಟ ಆಡೋಕೆ ಹೋಗ್ತಾನೆ. ಅವ್ರ ದೊಡ್ಡಮ್ಮನ ಹತ್ರ ಹೋಗ್ತಾನೆ ಫಸ್ಟು. ಎಷ್ಟು ಕರೆದ್ರೂ ಹೋಗಲಿಲ್ಲ, ಇವಾಗ ಹೋಗಿದ್ದಾನೆ. ಹೋಗ್ಬಿಟ್ಟು ನೋಡ್ರಿ ಅಪ್ಪಿ ಕೊಡು ಅಂತ ಕೇಳ್ತಾ ಇದ್ದಾರೆ. ಕೊಟ್ಟು ಮಾತಾಡಿಸಿ ಬರ್ತಾನೆ. ಇಲ್ಲಿಂದ ಅವನ ಜರ್ನಿ ಸ್ಟಾರ್ಟ್ ಅಂತ ಹೇಳ್ಬೋದು. ಇವಾಗ ಇದ್ದ ಹಿಡ್ದು ಒಂದು ಸ್ವಲ್ಪ ಹೊತ್ತು ಕೈ ಕಾಲು ಒಂದು ಹತ್ರ ಇರಲ್ಲ, ಅಷ್ಟು ಸಿದುಗು ಮಾಡ್ತಾನೆ. ಒಂದು ಹತ್ರ ಒಂದು ನಿಮಿಷ ನಿಂತ್ಕೊಳಲ್ಲ, ಕುತ್ಕೊಳಲ್ಲ. ಇವಾಗ ಏನು ನೋಡ್ತಾ ಇದ್ದೀರಾ ಹಂಗೆ ಅಲ್ಲಿ ಹೋಗಿ ಆಟ ಆಡೋದು, ಆಮೇಲೆ ಮನೆಗೆ ಬರೋದು, ಈ ಥರ ಮಾಡ್ತಾನೆ. ಇದಾದಮೇಲೆ ಇವತ್ತು ಬಂದು ನೋಡಿ ಫಸ್ಟ್ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಇದಾದಮೇಲೆ ಇವಾಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಟೊಮಟೆ ಹಣ್ಣು ಹಾಕ್ತಾಯಿದ್ದೀನಿ. ಈಗಾಗಲೇ ನಿಮಗೆಲ್ಲ ಅರ್ಥ ಆಗಿರುತ್ತೆ ಏನು ಸಾಂಬಾರು ಅಂತ ಹೇಳ್ಬಿಟ್ಟು. ನಾವು ಬಂದು ಮಸ್ ಬಜ್ಜಿ ಅಂತ ಹೇಳ್ತೀವಿ. ನಮ್ಮ ಕಡೆ ಅಮ್ಮರೂರಲ್ಲೆಲ್ಲ ಮಸ್ಸೊಪ್ಪಿನ ಸಾರು ಅಂತಾರೆ. ಒಂದೊಂದು ಕಡೆ ಒಂದೊಂದು ರೀತಿ. ನಾವು ಮಸ್ ಬಜ್ಜಿ ಅಂತ ಇದಕ್ಕೆ ಕರಿತೀವಿ. ಇವಾಗ ಯಾಕೆ ನಾನು ಬೇಳೆ ಫಸ್ಟ್ ಬೇಯಿಸ್ಕೊಂಡೆ ಅಂದರೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ, ಪಪ್ಪು ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದೆರಡು ವಿಸಿಲ್ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಅದಾದಮೇಲೆ ಟೊಮಟೆ ಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬಂದು ಮಾರುತಿ ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನು ಸ್ವಲ್ಪ ನಾವೇ ಮನೇಲಿ ಮಾಡಿರೋ ಅಂಥ ಸಾಂಬಾರು ಪುಡಿ ಹಾಕ್ಕೊತೀನಿ. ಇದು ನಾನೇ ಮಾಡಿರೋ ಅಂಥ ಸಾಂಬಾರು ಪುಡಿ. ಇದಾದಮೇಲೆ ಇದ್ರ ಜೊತೆನೇ ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕಬೇಕಾಗಿತ್ತು. ಇವಾಗ ನಾನು ಒಗ್ಗರಣೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಹಾಕಿಲ್ಲ ಇದರಲ್ಲಿ. ಇದರಲ್ಲಿನೂ ಒಂದೆರಡು ಎಸ್ಲು ಹಾಕ್ತಾಯಿದ್ದೆ, ಇವತ್ತು ಹಾಕಿಲ್ಲ. ಇದೆಲ್ಲ ಆಯಿತು ನೋಡಿ. ಇವಾಗ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ತುಂಬ ಇಷ್ಟ ನನಗಂತೂ ಈ ಸಾಂಬಾರು. ನನ್ನ ತಮ್ಮನಿಗಂತೂ ಈ ಸಾಂಬಾರು ಅಂದರೆ ತುಂಬ ಅಲರ್ಜಿ, ಅವನು ಊಟ ಮಾಡಲ್ಲ ಈ ಸಾರನ್ನ. ಚಟ್ನಿ ಆದರೂ ಕಿವುಚ್ ಕೊಡಬೇಕು ಅವನಿಗೆ, ಈ ಸಾಂಬಾರು ಮಾತ್ರ ತಿನ್ನಲ್ಲ. ಹಂಗಾಗಿ ನನಗೆ ನೆನೆಸ್ಕೊಂಡೆ, ಈ ಸಾಂಬಾರು ಮಾಡಿದಾಗೆಲ್ಲ ನನ್ನ ತಮ್ಮನ ನೆನಪಾಗುತ್ತೆ. ಅದಾದಮೇಲೆ ಇವಾಗ ಒಂದೆರಡು ವಿಸಿಲ್ ಹೊಡೆಸ್ಕೊಂಡೆ ನೋಡಿ, ನೀಟಾಗಿ ಮ್ಯಾಶ್ ಆಗಿದೆ, ಪಪ್ಪು ಥರ ಕಾಣಿಸ್ತಾ ಇದೆ. ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ನಾನು ಚಪಾತಿಗೂ ಒಂದೊಂದು ದಿನ ಇದ್ರ ಜೊತೆ ಏನಾದರೂ ಸ್ವಲ್ಪ ಚಟ್ನಿ ಇಲ್ಲ ಪಲ್ಯ ಮಾಡ್ಕೊತೀನಿ. ಹಿಂಗೆ ಮಸೆಗುತ್ತಿಯಲ್ಲಿ ಕಾಲಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ಒಗ್ಗರಣೆ ಕೊಟ್ಟರೆ ಮುಗೀತು. ಇದಕ್ಕೆ ಸ್ವಲ್ಪ ನಾವು ತೆಂಗಿನ ತುರಿ ಸೇರಿಸ್ತೀನಿ. ಆದರೆ ಇವತ್ತು ತೆಂಗಿನ ತುರಿ ಸೇರಿಸ್ತಾ ಇಲ್ಲ, ಯಾಕಂದರೆ ಇರಲಿಲ್ಲ, ಹಂಗಾಗಿ ತೆಂಗಿನ ತುರಿ ಸೇರಿಸಿಲ್ಲ ನಾನು. ಇದೆಲ್ಲ ಆಯಿತು. ಹಿಂದೆಗಡೆ ವೇದು ಪಾಪು ತುಂಬ ಅಂದರೆ ತುಂಬ ಸಿದುಕ್ತನ ಮಾಡ್ತಾಯಿದ್ದಾನೆ. ಇವತ್ತು ಅಷ್ಟೇ ಪೂಜೆ ಎಲ್ಲ ಮುಗೀತು, ಮನೆ ಎಲ್ಲ ನೀಟಾಗಿ ಇತ್ತಲ್ವ, ಹಂಗಾಗಿ ಯಾಕೋ ಸ್ವಾಮಿಯವ್ರು ಬರಲಿಲ್ಲ, ಇನ್ನು ವೇದು ಪಾಪನಾದರೂ ಕರ್ಕೊಳೋರು, ಅಡುಗೆ ಮಾಡ್ಬೇಕಾದ್ರೆ ತುಂಬ ತೊಂದರೆ ಕೊಡ್ತಾನೆ ಅಂತಂದು ಅಡುಗೆ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ನೋಡಿರಿ, ಫ್ರಿಜ್ಜಿಂದು ಇದೆಲ್ಲ ತೆಗ್ದಿದ್ದಾನೆ. ಈ ಥರ ಹಿಂದೆ ಹೋಗ್ಬಾರ್ದು, ಆದ್ರೂ ಹೋಗ್ತಾನೆ, ಬಚ್ಚಿಕ್ಕೊಳಕ್ಕೆ ಅಲ್ಲೇ ಹೋಗ್ತಾನೆ. ಎಷ್ಟು ಹೇಳಿದ್ರು ತುಂಬ ತರಲೆ ಅಂದರೆ ತುಂಬ ತರಲೆ ಅಂತಲೇ ಹೇಳ್ಬೋದು ವೇದು ಪಾಪು. ಇದಾದಮೇಲೆ ಅದೇ ಕುಕ್ಕರಿಂದನೇ ತೆಗೆದ್ಬಿಟ್ಟು ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನನೂ ಆಯಿತು. ಒಂದು ವಿಸಲ್ ಅಷ್ಟೇ ನಾನು ಅನ್ನಕ್ಕೆ ಕೂಗ್ಸೋದು. ಮುದ್ದೆನೂ ಕೆಳಗಿಳಿಸ್ಕೊಂಡಿದ್ದೀನಿ, ಮುದ್ದೆ ಮಾಡ್ಕೊಂಡಿದ್ದೀನಿ. ಇವತ್ತು ನನಗೊಬ್ಳಿಗೆ ಆದರೂ ಡೈಲಿ ತಿಂಡಿ ಅದು ಇದು ತಿಂದ್ಬಿಟ್ಟು ಬೇಜಾರಾಗಿತ್ತಲ್ವ, ಹಂಗಾಗಿ ಈ ಥರ ಒಲೆ ಮೇಲೆ ಎಣ್ಣೆ ಇಟ್ಬಿಟ್ಟು ಸ್ವಲ್ಪ ಸಣ್ಣಕ್ಕೆ ಇಟ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀನಿ. ತುಂಬ ಜಿನಿ ಜಿನಿ ಮಳೆ, ಹಂಗಾಗಿ ಟವಲ್ ಈ ಥರ ಸುತ್ತಿ ಕಟ್ಕೊಂಡಿದ್ದೀನಿ. ಇದು ಪಾಪಕ್ಕೆ ನೋಡ್ರಿ, ಇಷ್ಟು ದಿನ ಏನೂ ಹಾಕ್ಕೊತ ಇದ್ದಿಲ್ಲ ಟೋಪಿ ಎಲ್ಲ, ಇವತ್ತು ಹಾಕಿದ್ದೀನಿ. ಇದು ನಮ್ಮ ಕರ್ಬೇವಿನ ಮರ, ಸ್ವಲ್ಪ ಯಾಕೋ ಸೀಳಿ ಥರ ಬಿದ್ದಿತ್ತು, ಇವಾಗ ಮತ್ತೆ ಚಿಗುರ್ಕೊಂಡು ಸ್ಟಾರ್ಟ್ ಆಗಿದೆ. ಹಂಗಾಗಿ ಎಲ್ಲ ತರ್ಕೊಂತ ಇದ್ದೀನಿ, ಎಲ್ಲೆಲ್ಲಿ ಚೆನ್ನಾಗಿರುತ್ತೋ ನೋಡಿಬಿಟ್ಟು. ಒಂದೊಂದು ಬಿಳಿ ಚುಕ್ಕಿ ಚುಕ್ಕಿ ಬಿದ್ದುಬಿಟ್ಟಿದೆ. ಹಾಗಾಗಿ ಇದು ಬಂದು ತುಂಬ ಹಳೆ ಮರ, ಇವಾಗ ಮತ್ತೆ ಚಿಗುರ್ಕೊಂಡಿದೆ. ಎಲ್ಲ ಪೂರ್ತಿ ಬುಡದವರೆಗೂ ಒಣಗೋಗಿತ್ತು, ಅದು ಇತ್ತೀಚೆಗೆ ಮತ್ತೆ ಚೆನ್ನಾಗಿ ಚಿಗುರ್ಕೊಂಡಿದೆ. ಇದು ನೋಡ್ರಿ ನಮ್ಮ ಮಾವರ್ದು ರಾಗಿ, ನೋಡೋಕ್ಕೆ ಎಷ್ಟು ತುಂಬ ಚೆನ್ನಾಗಿದೆ ಅಲ್ವಾ ವಿವು. ಅದಾದಮೇಲೆ ನೋಡ್ರಿ ಅಲ್ಲಿ ಹೋಗ್ಕೊಯ್ತಾ ಇದ್ದಾರೆ ನಮ್ಮ ಮಾವ ಮತ್ತು ಮನು. ಇದು ಬಂದು ನಮ್ಮ ಅಜ್ಜಿ ನಮ್ಮ ಅಜ್ಜ ಇರೋಂಥ ಮನೆ. ನೋಡ್ರಿ ಈ ಥರ ಬೆಳೆಸಿದ್ದಾರೆ ಗಿಡ. ಇದೇನು ಗಿಡ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ತಪ್ಪದೇ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಒಗ್ಗರಣೆ, ಕರಿಬೇವು ಹಾಕಿದ ತಕ್ಷಣ ಜೀರಿಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇಲ್ಲೇ ಸುಲಿದಿಟ್ಕೊಂಡಿರೋ ಅಂಥ ಇದು ಬೆಳ್ಳುಳ್ಳಿ ಎಸ್ಲು ಹಾಕ್ತಾಯಿದ್ದೀನಿ. ಅದಾದಮೇಲೆ ನೀರುಳ್ಳಿ ಹಾಕ್ಕೊತೀನಿ ನಾನು. ಈ ಥರ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕ್ತೀನಿ, ಇದು ಯಾಕಂದರೆ ಶೀತದ ಕಾಲ ಆಗಿರೋದ್ರಿಂದ ಬೆಳ್ಳುಳ್ಳಿ ಇದ್ದರೆ ಚೆನ್ನಾಗಿ ಮಕ್ಕಳೆಲ್ಲ ಜೊತೆ ಅನ್ನದ ಜೊತೆ ಇಟ್ಕೊಂಡು ಇದು ಪಾಪು ತಿಂತಾನ. ಹಂಗಾಗಿ ಒಗ್ಗರಣೆ ಸ್ವಲ್ಪ ಮಾಗಲಿ ಬೆಳ್ಳುಳ್ಳಿಯಲ್ಲಿ ಅಂತ ಹೇಳ್ಬಿಟ್ಟು ಮಾಗಿಸ್ತಾ ಇದ್ದೀನಿ. ಸಿಪ್ಪೆನೆಲ್ಲ ಹಾಕ್ಬಿಟ್ಟಿದ್ದಾನೆ ವೇದು ಪಾಪು. ಏನು ಕೆಲಸ ಮಾಡಿದ್ರೂ ಹಿಂದೆನೇ ಜೊತೆಗೆ ಇರ್ತಾನೆ. ಅದಕ್ಕೆ ಸ್ವಲ್ಪ ನೀರುಳ್ಳಿ ಹಾಗೆ ಉಳಿಸ್ಕೊತೀನಿ, ಯಾಕಂದರೆ ನನಗೆ ಅನ್ನದ ಜೊತೆ ತಿನ್ನಬೇಕಂದ್ರೆ ಇಷ್ಟ. ಈ ಸಾಂಬಾರು ಜೊತೆ ನೀರುಳ್ಳಿ ಇದ್ದರೆ ಚೆನ್ನಾಗಿ ಊಟ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ ನೋಡಿರಿ ಈ ಥರ. ಇವಾಗ ಬಂದು ಈ ಥರ ಒಗ್ಗರಣೆ ಆದಮೇಲೆ ಸ್ವಲ್ಪ ನೀರುಳ್ಳಿ ಚೆನ್ನಾಗಿ ಬೇಯಬೇಕು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು. ಇದೆ ನೋಡಿರಿ ಸಾಂಬಾರು. ನೀರುಳ್ಳಿ ಇವಾಗ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಆವಾಗ ಬಂದು ಸಾಂಬಾರು ಹಾಕ್ಕೊತೀನಿ. ಇದ್ರ ಜೊತೆ ಒಂದು ಸ್ಪೂನು ತುಪ್ಪ ಸೇರಿಸಿದರೆ ತುಂಬ ಚೆನ್ನಾಗಿರುತ್ತೆ. ವಿನು ಗೊತ್ತಿಲ್ಲದೆ ಥರ ತುಪ್ಪ ಸೇರಿಸ್ಬೇಕು, ಯಾಕಂದರೆ ಅವಳು ತುಪ್ಪ ತಿನ್ನಲ್ಲ. ಹಂಗಾಗಿ ಅದನ್ನ ನಾನು ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡಿದ್ದೀನಿ. ಆಮೇಲೆ ನಾನು ತುಪ್ಪ ಸೇರಿಸ್ಕೊಂಡಿದ್ದೀನಿ ಇದ್ರ ಜೊತೆ. ಇವಾಗ ಬಂದು ನೋಡಿರಿ ಸಾಂಬಾರೆಲ್ಲ ನೀಟಾಗಿ ರೆಡಿ ಆಯಿತು. ಒಂದು ಕುದಿ ಬರೋವರೆಗೂ ಬಿಟ್ಬಿಟ್ಟು ಆಮೇಲೆ ನೋಡಿರಿ ವೇದು ಪಾಪು ವಿನುಗೆ ತಿನ್ನಿಸ್ತಾ ಇದ್ದಾನೆ ಸ್ಪೂನಲ್ಲಿ. ಅವನಿಗೆ ಬೇಡವಂತೆ, ಅಕ್ಕ ತಗೋ ಅಂತ ತಿನ್ನಿಸ್ತಾ ಇದ್ದಾನೆ ಸ್ಪೂನಲ್ಲಿ. ಅದು ಸ್ಪೂನಲ್ಲಿ ಇರೋ ತಿಂಡಿ ಬಾಯಲ್ಲೇ ಹೋಗ್ತಾ ಇಲ್ಲ, ಆ ಥರ ಮಾಡ್ತಾ ಇದ್ದಾನೆ. ಇವ್ರದ್ದಿಬ್ಬರದು ಊಟ ಆಯಿತು. ನಾನು ಸ್ವಲ್ಪ ಉಳಿಸ್ರಿ ಅಂತ ಹೇಳಿದ್ದೆ, ಉಳಿಸಿದ್ರು ನೋಡಿರಿ. ಇವಾಗ ಅನ್ನ ಸಾಂಬಾರು ನೀರುಳ್ಳಿ ಹಾಕ್ಕೊಂಡಿದ್ದೀನಿ. ಮುದ್ದೆ ಊಟ ಮಾಡಿದ ಮೇಲೆ ಇದನ್ನ ಊಟ ಮಾಡ್ತಾಯಿದ್ದೀನಿ ನಾನು.
ತುಂಬ ಚೆನ್ನಾಗಿತ್ತು ಮುದ್ದೆಗೂ ಅನ್ನಕ್ಕೂ ಎಲ್ಲ. ಇದಾದಮೇಲೆ ಇವತ್ತು ಬಂದು ನಂದು ಟ್ರೀಟ್ಮೆಂಟ್ ಇತ್ತು, ಟೀ ತಿಂದು ಹಾಗಾಗಿ ಹೋಗ್ತಾ ಇದ್ದೀನಿ. ದುರ್ಗ ಹೋಗಬೇಕು. ಸ್ವಾಮಿಯವರು ಆಯಿತಾ ಅಂತ ಕೇಳ್ತಾನೆ ಇದ್ದಾರೆ. ನಮ್ಮ ಕಡೆ ಅಂತೂ ತುಂಬ ಅಂದರೆ ತುಂಬ ಜಿನಿ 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 ಅಂತ ಮಳೆ ಹಿಡಿದ್ಬಿಟ್ಟಿದೆ. ಮಳೆ ತುಂಬ ಅಂದರೆ ತುಂಬ ಮಳೆ ಅಂತಲೇ ಹೇಳ್ಬೋದು. ಸ್ವಾಮಿಯವರು ಅದು ಹೆಂಗೆ ಸ್ನಾನ ಮಾಡ್ತಾರೋ ಗೊತ್ತಿಲ್ಲ. ಬೆಳಗ್ಗೆನೇ ಅದು ತಣ್ಣೀರಲ್ಲಿ, ನಾನಂತೂ ಬಿಸಿನೀರು ಸ್ನಾನ ಮಾಡ್ತೀನಿ. ಸ್ವಾಮಿಯರು ಅದು ಯಾವ ಥರ ಸ್ನಾನ ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಬಂದು ಊಟ ಎಲ್ಲ ಮುಗೀತು. ಇವಾಗ ದುರ್ಗ ಹೋಗಬೇಕು, ಹೆಂಗೆ ಹೋಗ್ಬೇಕಂತ ಅದೇ ಚಿಂತೆ ಆಗಿಬಿಟ್ಟಿದೆ ನನಗೆ. ಇದು ಬಂದು ನಾನು ಇವಾಗ ಒಂದು 7 ಮಂತ್ ಆಯಿತು ನಾನು ಇವಾಗ ಅಲ್ಲಿಂದ ಟ್ರೀಟ್ಮೆಂಟಿಗೆ ತಗೊಳಕ್ಕೆ ಇಳಿದ್ಬಿಟ್ಟು. ನಂದೇನೂ ಇಲ್ಲ, ಸ್ವಲ್ಪ ಉಳುಕಾಗಿತ್ತು ಅಷ್ಟೇ. ಕೆಲವ್ರು ಅಂತಾರೆ ಹೋಗ್ಬಾರ್ದು ಹಾಸ್ಪಿಟ್ಲಿಗೆಲ್ಲ ಅಂತ ಹೇಳ್ಬಿಟ್ಟು. ಹಾಸ್ಪಿಟ್ಲಿಗೆ ಹೋಗದೇ ಇದ್ದರೆ ಒಂದು ಹಲ್ಲಿನ ಜೊತೆ ಇನ್ನು 2-3 ಹಲ್ಲೆಲ್ಲ ಉಳ್ಕ ಬೀಳುವಂಥ ಸಾಧ್ಯತೆ ಇರುತ್ತೆ. ಹಂಗಾಗಿ ನಾನು ಹೋಗಿದೆ ಹಾಸ್ಪಿಟ್ಲಿಗೆ. ಇದಾದಮೇಲೆ ನಮ್ಮ ಅಕ್ಕರ್ದು ಈ ವರ್ಷ ಜಾತ್ರೆ ಇದೆ ಅಲ್ವಾ, ಹಂಗಾಗಿ ಅವರು ಮಸಾಲೆ ಅಣ್ಣನ ಹೇಳಿದರು ಬರೋದಕ್ಕೆ. ಈ ಅಣ್ಣನ ಹತ್ರನೇ ವೇದು ಪಾಪು ಫಂಕ್ಷನ್ಗೆ ನಾವು ಮಸಾಲೆ ಎಲ್ಲ ತಗೊಂಡಿದ್ದು. ಹಂಗಾಗಿ ಇವತ್ತು ನಾನು ಒಂದು 200-300 ರೂಪಾಯಿದು ತಗೊಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಕ್ಕೆ ಮತ್ತು ಇದು ಏಲಕ್ಕಿ, ಅದಾದಮೇಲೆ ಲವಂಗ ಎಲ್ಲ ತಗೊಳ್ತಾ ಇದ್ದೀನಿ. ಎಲ್ಲ ಒಂದು 50-50 ರೂಪಾಯಿದು. ಇದು ಚಕ್ಕೆ ಬಂದು 50 ರೂಪಾಯಿದು, ಮತ್ತು 50 ರೂಪಾಯಿ ಲವಂಗ, 50 ರೂಪಾಯಿ ಅಕ್ಕಿ. ಅದಾದಮೇಲೆ ಇದು ಎಳ್ಳು, ಪೂಜೆ ಇದೆಯಲ್ಲ ಹಾಗಾಗಿ ಎಳ್ಳು ಎಲ್ಲ ತಗೊಳ್ತಾ ಇದ್ದೀನಿ. ನಮ್ಮ ಅಜ್ಜಿನೂ ಅಷ್ಟೇ ತಗೊಂಡಿದ್ದಾರೆ ನೋಡಿ. ನಾವು ಹಿಂಗೆ ಮನೆ ಹತ್ರ ಕರೆಸ್ಬಿಟ್ಟು ಯಾವಾಗಲೂ ಈ ಥರ ಮಸಾಲೆ ಎಲ್ಲ ತಗೊಳೋದು. ಈ ಅಣ್ಣನ ಹೆಸರು ಬಂದುಬಿಟ್ಟು ಸಂತೋಷ್ ಅಂತ. ತುಂಬ ಚೆನ್ನಾಗಿ ಕೊಡ್ತಾರೆ ಮತ್ತು ಚೆನ್ನಾಗೂ ಇರುತ್ತೆ ಮಸಾಲೆ, ಒಳ್ಳೆ ಕ್ವಾಲಿಟಿ ತರ್ತಾರೆ. ಹಂಗಾಗಿ ಇವ್ರ ಅದನ್ನೇ ತಗೊಳೋದು ನಾವು. ಇದಾದಮೇಲೆ ನೋಡಿರಿ, ನಾನು ರೆಡಿಯಾಗಿದ್ದೀನಿ. ತುಂಬ ಅಂದರೆ ತುಂಬ ಚಳಿ ಅಂತ ಹೇಳ್ಬಿಟ್ಟು ಈ ಥರ ಜೀನ್ಸ್ ಕೋಟು, ಅದೇ ಅವತ್ತು ತೊಗೊಂಡಿದ್ನಲ್ಲ ಜೀನ್ಸ್ ಕೋಟ್ ಹಾಕ್ಕೊಂಡಿದ್ದೀನಿ. ವೇದು ಪಾಪನಿಗೂ ಅಷ್ಟೇ ಈ ಥರ ಸ್ವೆಟರು ತೊಗೊಂಡಿದ್ದೀನಿ. ಇನ್ನು ಸ್ವೆಟರ್ ಹಾಕಿಲ್ಲ, ಇವಾಗಲೇ ಹಾಕಿದ್ರೆ ಕಿತ್ಕೊತಾರೆ ಅಂತ ಹೇಳ್ಬಿಟ್ಟು ಟೋಪಿ ಒಂದು ಹಾಕಿದ್ದಾರೆ, ಸಾಕ್ಸ್ ಹಾಕಿದ್ದಾರೆ ಅವರಪ್ಪ ಸ್ವಾಮಿ. ಇವಾಗ ಇನ್ನೇನು ಹೊರಡೋಂಥದ್ದು. ನೋಡಿರಿ ಹೊರಗಡೆ ತುಂಬ ಅಂದರೆ ತುಂಬ ಜಿನಿ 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 ಸೋನೆ ಹಿಡಿದ್ಬಿಟ್ಟಿದೆ. ಇವಾಗ ಬಂದು ನೋಡಿ, ನೀವು ಏನು ನೋಡಿದರೆ ಅದು ಹೊಸ ಬ್ಯಾಗು. ಈ ಬ್ಯಾಗಲ್ಲಿ ವೇದು ಪಾಪುಗೆ ಟವಲ್ ಅಂತ ಇಟ್ಕೊಂಡಿದ್ವಿ. ಅವರು ಅಪ್ಪ ಸ್ವಾಮಿ ಬಂದುಬಿಟ್ಟು, ಯಾಕೆ ಹೊಸ ಬ್ಯಾಗ್ ಇದೆಯಲ್ಲ, ಹೋದ ವರ್ಷ ತಂದಿರೋದು, ತಗೋ ಅದನ್ನು ಅಂತ ಹೇಳಿದರು. ಹಂಗಾಗಿ ನೋಡಿರಿ, ಇದೇ ಹೋದ ವರ್ಷ ಅವ್ರ ಅಪ್ಪಾಜಿ ತಂದಿರೋಂಥ ಬ್ಯಾಗು, ಟೂರ್ ಹೋದಾಗ ತೊಗೊಂಬಂದಿದ್ರು. ಹಂಗಾಗಿ ಈ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗೋಣ. ಒಂದು ಟವಲ್ ಬೇಕು, ಮತ್ತು ಒಂದು ಬಾಟ್ಲನ್ನ ನೀರು ಇಟ್ಕೊಬೇಕು, ಒಂದು ಸ್ವೆಟರ್ ಇಟ್ಕೊಬೇಕಲ್ಲ, ಹಾಗಾಗಿ ಇದು ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಜಿನಿ ಜಿನಿ ಮಳೆ ಅಂತಲೇ ಹೇಳ್ಬೋದು. ನೋಡಿರಿ, ಅವರಪ್ಪಾಜಿ ನಮ್ಮನ್ನ ಊರಲ್ಲಿ ಬಿಟ್ಟು ಬೈಕಲ್ಲಿ ಹೋದರು. ಯಾಕೆಂದರೆ ನೆಂದ್ಕೊಂಡು ಬರಬೇಕಾಗುತ್ತೆ, ಬಸ್ಸಿಗೆ ಬನ್ನಿ ಅಂತ ಹೇಳಿದರು. ಇಲ್ಲಿ ಇವತ್ತೇ ಬಸ್ಸು ಬರಲೇ ಇಲ್ಲ, ತುಂಬ ಹೊತ್ತು ಕಾದ್ವಿ. ನೋಡೋಣ, ಈ ಥರ ಹೂವಿನ ಗಂಟು ಹಾಕ್ಕೊಂಡು ಹೋಗ್ತಾರಲ್ಲ, ಆಟ ಏನಾದ್ರು ಬರ್ತಾವೇನೋ ಅಂತ ಹೇಳ್ಬಿಟ್ಟು ಅದು ಬರಲಿಲ್ಲ.
ಇದಾದಮೇಲೆ ಬಂದು ಹಾಸ್ಪಿಟ್ಲ್ ಹತ್ರ ನೋಡಿದರೆ ಹಾಸ್ಪಿಟ್ಲು ರಜಾ ಆಗಿತ್ತು. ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು, ಯಾವ್ದು ಅಂತ ಹೇಳಿದ್ರೆ ನಿಮಗೆ ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ನಾನು, ಕಣಿವೆ ಮಾರಕ್ಕ ದೇವಸ್ಥಾನ ಅಂತ ಹೇಳ್ಬಿಟ್ಟು, ಶಕ್ತಿ ದೇವತೆ ಅಂತ ಹೇಳ್ಬೋದು ನಮ್ಮ ಚಿತ್ರದುರ್ಗದಲ್ಲಿ. ಹಂಗಾಗಿ ನಾವು ಯಾವಾಗಾದರೂ ಬಂದಾಗ, ಹಿಂಗೆ ಹಾಸ್ಪಿಟ್ಲಿಗೆ ಬಂದಾಗ, ಇಲ್ಲ ದುರ್ಗದಲ್ಲಿ ಏನು ಕೆಲಸ ಇದ್ದರೂ ಬಂದಾಗ, ನಾನಾಗಲಿ ನಮ್ಮ ಮನೆಯವರಾಗಲಿ ಒಟ್ಟು ತಿಂಗಳಲ್ಲಿ ಒಂದು ಸಾರಿ ಎರಡು ಸಾರಿ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಹೋಗ್ತಾ ಇರ್ತೀವಿ. ಅದಕ್ಕೆ ನಮ್ಮ ಮನೆಯವರು ಇಲ್ಲಿ ಕೂತಿರ್ರಿ, ನಾನು ಬರ್ತೀನಿ ಅಂತ ಹೇಳಿದರು. ಇವಾಗ ಬಂದು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮುಗಿದ್ಬಿಟ್ಟು ಆಮೇಲೆ ಹೋಗೋಣ ಅಂತ. ಇದು ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ಮುಂಭಾಗ ಇರುವಂಥ ದೇವಸ್ಥಾನ. ಇಲ್ಲಿ ತಿಂಗಳಿಗೊಂದು ಸರಿ, ಸಾರಿ, ತಿಂಗಳಿಗೊಂದು ಸರಿ ಅಲ್ಲ, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಊಟ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಊಟ. ನಾವು ಚಿಕ್ಕವರಿದ್ದಾಗಲಿದ್ದಾನೂ ಇದೇ ಥರ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಸ್ಕೂಲ್ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾಯಿದ್ವಿ. ತುಂಬ ಚೆನ್ನಾಗಿರೋದು. ಇವಾಗ ಇತ್ತೀಚೆಗೆ ಇಲ್ಲ. ಇದು ಅಮ್ಮನವರ ಪಾದಕಟ್ಟೆ. ಸ್ಟಾರ್ಟಿಂಗ್ಗೆ ಇದು ಮುಗಿದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿಂದನೇ ದರ್ಶನ ತಗೊಳ್ರಿ. ತುಂಬ ಶಕ್ತಿ ದೇವತೆ ಇದು. ನೋಡ್ರಿ, ನಮ್ಮ ಚಿತ್ರದುರ್ಗದ. ಇಲ್ಲಿ ಬಂದು ನಿಂಬೆಹಣ್ಣಿನ ದೀಪ ಹಚ್ಚೋದು ವಿಶೇಷ. ಕಣಿವೆ ಮಾರಮ್ಮ ದೇವಸ್ಥಾನ ಅದು ತುಂಬ ಶಕ್ತಿ ದೇವತೆ ಅಂತ ಹೇಳ್ಬೋದು. ನಾನು ವೇದು ಪಾಪು ಇವಾಗ ಮುಗಿದ್ಬಿಟ್ಟು ವಾಪಸ್ ಬರ್ತಾ ಇದ್ದೀವಿ. ನಾವೊಂದು ಹಣ್ಣು ಕಾಯಿ ಏನೂ ತೊಗೊಂಡು ಬಂದಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಡು ಬರೋಣ ಅಂತ ಮುಡುಪಾಕ್ಬಿಟ್ಟು ಬಂದೆ. ಇವಾಗ ನಾವೊಂದು ಇದೇ ದೇವಸ್ಥಾನದ ಹತ್ರ 1.5 ಅವರ್ ಕಾಲ ಕಳೆದ್ವಿ, ಬರಲಿಲ್ಲ. ನೋಡಿರಿ, ಇದೆಲ್ಲ ಪೊಲೀಸ್ ಸ್ಟೇಷನ್ನೇ. ಆ ಕಡೆವರೆಗೂ ಎಲ್ಲ ಪೊಲೀಸ್ ಸ್ಟೇಷನಿಂದೇ ಜಾಗ. ಇದಕ್ಕೆ ನಾವು ಹಾಕ್ದಂಥ ಮುಡುಪೆಲ್ಲ, ಡಬ್ಬಿಗೆ ಹಾಕ್ದಂಥ ಮುಡುಪೆಲ್ಲ ಬಂದು ಸ್ಟೇಷನ್ಗೆ ಸೇರುತ್ತೆ. ಇಲ್ಲಿ ಬಂದು ಒಬ್ಬ ತಾತ ಭಾಳ ಹೊತ್ತಿನಿಂದ ಕೂತಿದ್ರು. ಆ ತಾತ ಬಂದು ವೇದು ಪಾಪುಗೆ ಇದು ಚಾಕ್ಲೇಟ್ ಕೊಟ್ಟೋದ್ರು. ಹಾಗಾಗಿ ತಿಂತಾ ಇದ್ದಾನೆ. ನನ್ನ ಬ್ಯಾಗಲ್ಲಿ ಪ್ರತಿ ಸಲ ಬಿಸ್ಕೆಟು, ಚಾಕ್ಲೇಟ್ ಈ ಥರ ಏನಾದರೂ ಇರೋದು, ಇವತ್ತೇ ಇರಲಿಲ್ಲ. ನನಗೂ ಎಲ್ಪ್ ಆಯ್ತು ಅಂತಲೇ ಹೇಳ್ಬೋದು ಆ ತಾತ ಚಾಕ್ಲೇಟ್ ಕೊಟ್ಟೋಗಿದ್ದು. ವೇದು ಪಾಪು ಅಂತೂ ತುಂಬ ಬೇಜಾರಾಗ್ಬಿಟ್ಟಿದ್ದಾನೆ ಭಾಳ ಹೊತ್ತಿಂದ ಕಾದು ಕಾದು. ಹಂಗಾಗಿ ನೋಡಿರಿ, ಇವಾಗ ಆಯ್ ಮಾಡ್ತಾ ಇದ್ದಾನೆ. ಇವತ್ತು ಬಂದು ನಾವೇನು ಪರ್ಚೇಸ್ ಮಾಡಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಮಳೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದು ಇದ್ದೀರಾ? ನೀವು ಎಲ್ಲೆಲ್ಲಿಂದ ನನಗೆ ಕಮೆಂಟ್ ಮಾಡಿದರೆ ಗೊತ್ತಾಗೋದು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ. ಪ್ಲೀಸ್ ಕಮೆಂಟ್ ಮಾಡಿ. ಒಳ್ಳೇದಾದರೂ ಸರಿಯೇ, ಕೆಟ್ಟದಾದರೂ ಸರಿಯೇ, ತಿದ್ಕೊತೀನಿ ತಪ್ಪಿದರೆ. ವೇದು ಪಾಪು ನೋಡ್ರಿ, ಹಿಂಗೆ ಆಟ ಆಡ್ತಾ ಇದ್ದಾನೆ. ನನ್ನಲ್ಲಿ ಏನಾದರೂ ಅಂತ ತಪ್ಪಿದರೆ ತಿದ್ಕೊಳಕ್ಕೆ ಹೆಲ್ಪ್ ಆಗುತ್ತೆ. ನೀವು ಯಾರೂ ಕಮೆಂಟ್ ಮಾಡಲಿಲ್ಲ ಅಂದರೆ ನೀವು ಎಷ್ಟು ಸಬ್ಸ್ಕ್ರೈಬರು ಯಾರ್ಯಾರು ಅಂತ ನನಗೆ ಗೊತ್ತಾಗಲ್ಲ. ಹಾಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿರಿ, ತುಂಬ ಫ್ರೀಯಾಗಿ ಆಟ ಆಡ್ತಾ ಇದ್ದಾನೆ ವೇದು ಪಾಪು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ, ಮತ್ತೊಮ್ಮೆ ಹೇಳ್ತೀನಿ, ಸಬ್ಸ್ಕ್ರೈಬ್ ಹಾಕ್ಬಿಟ್ಟು ವಿಡಿಯೋ ನೋಡಿ. Thank you, thank you for watching, thank you to all. ಇದಾದಮೇಲೆ ಇವಾಗ ಅವ್ರ ಅಪ್ಪಾಜಿ ಬಂದರು, ಊರಿಗೆ ಹೊರಡ್ತಾ ಇದ್ದೀವಿ ನಾವು.